ಹಾಯ್, ನಮಸ್ತೆ.
ನಮಸ್ತೆ.
ನಿಮ್ಮಲ್ಲಿ ಯಾವ ಥರ ಐಟಮ್ಗಳು ಸಿಗುತ್ತೆ?
ನಮ್ಮ ಕಲ ಎಲ್ಲ terracotta, POPದು, ಸೆರಾಮಿಕ್ದು ಎಲ್ಲ ಸಿಗ್ತಾರೆ.
ಹಾಂ
ಫ್ಯಾನ್ಸಿ ಫ್ಯಾನ್ಸಿ ಪಾಟು.
ಹಾಂ
ಹಾಂ, ಕಮ್ಮಿ ರೇಟ್ಗೆ ಹಾಕಿ ಕೊಡ್ತೀನಿ, ಬನ್ನಿ.
ಹಾಂ. ಈ ಹ್ಯಾಂಗರ್ಗಳೆಲ್ಲ ಎಷ್ಟು ರೇಟು?
ಸೆರಾಮಿಕ್ ಇದು 400 ರೂಪಾಯಿ, 300 ರೂಪಾಯಿ ಹಂಗೆ.
ಹಾಂ. ಮತ್ತು ಇನ್ನೇನೇನು ವೆರೈಟೀಸ್ಗಳಿದ್ದಾವೆ?
ಎಲ್ಲ ವೆರೈಟಿ ಐತೆ. ಕಲ್ಕತ್ತಾ ಐಟಮ್ ಐತೆ, ರಾಜಸ್ಥಾನ್ ಐಟಮು, ಗೋರಖ್ಪುರ್ದು ನೋಡಿ, ಬುದ್ಧ ಹೊರ್ಚ ಎಲ್ಲ ಐತೆ.
ಹಾಂ. ಬುದ್ಧ ಎಲ್ಲ ಏನು ರೇಟ್ ಇದೆ?
ಬುದ್ಧ 500 ರೂಪಾಯಿ ಸ್ಟಾರ್ಟ್ ಆಗುತ್ತೆ, 4000 ತನಕ ಐತೆ.
ಎಲ್ಲ ಹೋಲ್ಸೇಲ್?
ಎಲ್ಲ ಹೋಲ್ಸೇಲ್.
ಮತ್ತು ಅಲ್ಲಿ ತಬ್ಲಾ ಗಿಬ್ಲಾ ಎಲ್ಲ ಇಟ್ಟಿದ್ದೀರಿ, ಅದೇನು ಪ್ರೈಸು?
ಹಾಂ, ಅದು ಐತೆ. 800.
ಮತ್ತು ಕುದುರೆ ಬೇರೆ ಇಟ್ಟಿದ್ದೀರಾ?
ಕುದುರೆ ಉದುರೆ ಎಲ್ಲ ಐತೆ. ಕುದುರೆ 500 ರೂಪಾಯಿ ಜೋಡಿ ಅಂದ್ರೆ 3000 ರೂಪಾಯಿ ಜೋಡಿ ಐತೆ. ಹಾಂ,
ಮತ್ತೆ ಇಲ್ಲಿ ತಬಲಾ ಕೊಟ್ಟಿದ್ದಾರೆ.
ಇದು Rajasthani set, Rajasthani set tabla music set.
ಹಾಂ, Music set
ಹಾಂ,
ಎಷ್ಟು, ಏನು ಪ್ರೈಸ್ ಅದು?
ಇದು 2000 ರೂಪಾಯಿ ಜೋಡಿ.
2000. ಮತ್ತೆ ಇನ್ನೇನೇನು ಇದೆ ಇಲ್ಲಿ?
ತುಂಬ ವೆರೈಟಿ ಐತೆ. ಜಾರ್ ಐತೆ, ಕಟಿಂಗ್ ಪಾಟ್ ಐತೆ.
ಹಾಂ. ಮತ್ತೆ ಇದೇನಂತಾರೆ?
ಇದು ನೀರು ಹಾಕೊಂಡು ಫ್ಲವರ್ ಇಕ್ತಾರೆ ಅದು.
ಹಾಂ
ಇದು ತುಳಸಿ ಪಾಟು.
ಹಾಂ.
ಹ್ಞೂ, ಎಲ್ಲ ಐತೆ. ಇದು ನೋಡಿ ಮಾರ್ಕ್ಸು, ಇದು ಬ್ಲ್ಯಾಕ್ ಕಲರ್ ಮಾರ್ಕ್ಸ್ ಐತೆ, ಜೋಡಿ 300 ರೂಪಾಯಿ.
ಯಾವುದು ಯಾವ್ದು ಹೇಳಿ?
ಇದೆಲ್ಲ ಬ್ಲ್ಯಾಕ್ ಮಾರ್ಕ್ಸು, ಫೇಸ್ ಮಾರ್ಕ್.
ಮಾಸ್ಕು, ಫೇಸ್ ಮಾಸ್ಕು
ಹಾಂ, ಫೇಸ್ ಮಾರ್ಕ್ಸ್.
Different ಆಗಿದೆ.
ಹಾಂ, 250 ರುಪೀಸ್ ಜೋಡಿ.
250 ರುಪೀಸ್.
terracotta ಅದು.
ಹಾಂ.
ಆ ಸೈಡ್ terracotta ಪಾಟು.
ಇದು ಕುದುರೆ ಬೇರೆ, ಜಿಂಕೆನಾ ಇದು?
ಜಿಂಕೆ ಐತೆ. ಇದು ಜರಾಪ್.
ಹಾಂ, ಜಿರಾಫೆ.
ಹ್ಞೂ ಹ್ಞೂ 800.
ಏನು ಪ್ರೈಸ್ ಅದು? 800.
ಹಾಂ,
ಮತ್ತು ಅಲ್ಲಿರೋ ಟಾಯ್ಸ್ ಎಲ್ಲನೂ?
ಅಲ್ಲಿ 300, 200, 100 ರೂಪಾಯಿ ಸೈಜ್ ಮೇಲೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ, ಇದು ನೋಡಿ ಆನೆ ಐತೆ, ಆನೆ ಸ್ಟ್ಯಾಂಡ್.
ಆನೆ ಸ್ಟ್ಯಾಂಡಾ?
ಹಾಂ,
ಇದೇನು ಪ್ರೈಸು?
ಇದು 500 ರೂಪಾಯಿ, 800, 750 ಆ ಥರ.
ಓಕೆ.
ಇದು ಲೇಡೀಸ್
ಲೇಡೀಸ್ ಏನದು?
1500
ಎಲ್ಲಿ ಇಡೋದದು?
ಗಾರ್ಡನಲ್ಲಿ.
ಗಾರ್ಡನಲ್ಲಿ ಇಡೋದಾ?
ಹ್ಞೂ, ಕಟಿಂಗ್ ಪಾಟ್. ಇದು
ಏನದು?
ಸೋ ಪಾಟ್.
ಓಕೆ ಓಕೆ. ಮತ್ತೆ ಹಾಗೆ ಬಂದರೆ ಇದೇನು?
ಇದು ಫೌಂಟನ್.
ಏನು ಪ್ರೈಸು? ಫೌಂಟೈನಾ?
ಹಾಂ, ಫೌಂಟನ್.
ನೀರು ಬರುತ್ತೆ ಅದರಲ್ಲಿ?
ನೀರು ಬರುತ್ತೆ.
ಏನು ಪ್ರೈಸು?
5000 ಫುಲ್ ಸೆಟ್ಗೆ.
ಓಕೆ. ಮತ್ತು ಇಲ್ಲಿ ಗೋಲ್ಡನ್ ಆನೆಗಳು ಇಟ್ಬಿಟ್ಟಿದ್ದೀರಾ?
800.
800 ರುಪೀಸ್.
ಹಾಂ, ಇದು ನೋಡಿ ತುಳಸಿ ಪಾಟು, ಹ್ಯಾಂಗಿಂಗ್ ಪಾಟು.
ತುಳಸಿ ಪಾಟ್. ಹಾಂ ಹಾಂ, ಅದೇ ಹ್ಯಾಂಗಿಂಗ್ ತಗೊಳಕಿದ್ದೀರಲ್ವಾ, ಏನು ಪ್ರೈಸ್ ಅದು?
400 ರೂಪಾಯಿ.
400 ರೂಪಾಯಿ.
ಹಾಂ,
ಮತ್ತು ಇದು?
ಇದು ಡಿಸ್ಟಿಕ್ ಗೊಂಬೆ, ತಬ್ಲಾ ಸೆಟ್.
ಹಾಂ,
ಹಾಂ, ಸೈಜ್ ಮೇಲೆ ಸೈಜು ಚೆನ್ನಾಗಿ ಪೀಸ್, ಫ್ಯಾನ್ಸಿ ಪಾಟ್.
ಏನು ಪ್ರೈಸ್ ಇದೆ?
300 ರೂಪಾಯಿ, 400 ರೂಪಾಯಿ. ಈ ಕುದುರೆ ಪಾಟು
ಕುದುರೆ ಪಾಟ್ ಏನು ಪ್ರೈಸು?
2000 ಅದು.
2000.
Garden pot.
ಮತ್ತು ಇದು ಏನು ಕುಕ್ ಮಾಡ್ತಾರೆ ಇದರಲ್ಲಿ?
Cooking item, dal, chicken, fish.
ಹಾಂ ಹಾಂ,
ಹ್ಞೂ,
ಇದೇನು ಇಷ್ಟೊಂದು ವೆರೈಟೀಸ್ ಆಫ್ ಪಾಟ್ಗಳಿದ್ದಾವೆ?
ಇದು ಸೆರಾಮಿಕ್ ಗಿಡ ಹಾಕೋದು, ಫ್ಯಾನ್ಸಿ ಪಾಟ್ ಅದು.
ಓಕೆ, ಏನು ಪ್ರೈಸಸ್ ಇದು?
100 ರೂಪಾಯಿ ಸ್ಟಾರ್ಟು ಐತೆ, 300 ರೂಪಾಯಿ, 400 ರೂಪಾಯಿ, ಸೈಜ್ ಮೇಲೆ ರೇಟು.
ಹಾಂ,
ಹಾಂ, ಫ್ಯಾನ್ಸಿ ಫ್ಯಾನ್ಸಿ.
ಮತ್ತು ಇದು ಆನೆ ಎಲ್ಲ ಇದೆ,
250 ರೂಪಾಯಿ ಅದು.
ಇದೇನು ವೆರೈಟಿ ಇದೆ ಇದು?
ಹಾಂ, ಟೆರಕೋಟಾದು ಅದು.
ಏನು ಪ್ರೈಸ್ ಇದು?
ಟೆರಕೋಟ 200 ರೂಪಾಯಿ, 400 ರೂಪಾಯಿದು, 300 ರೂಪಾಯಿ ಅದು 600 ರೂಪಾಯಿ.
ಹಾಂ, ಅದು ಆ ಪಾಟ್ಸು ಅದು ದೊಡ್ಡದಿದೆಯಲ್ಲ ಅದು 6000.
ದೊಡ್ಡದು 6000 ಅದು. ಹಾಂ, Ceramic pot.
ಏನಂತಾರೆ ಅದನ್ನು? Ceramic pot.
ಹಾಂ,
ಅದು ಇದು ದೃಷ್ಟಿಗೊಂಬೆ.
ದಿಷ್ಟಿ ಗೊಂಬೆ, ದಿಷ್ಟಿ ಗೊಂಬೆ ಸಿಕ್ಕದೆ.
ದೃಷ್ಟಿಗೊಂಬೆನೂ ಸಿಗುತ್ತಾ? ಏನು ಪ್ರೈಸ್ ಇದು?
100, 200, 400.
ಮತ್ತು ಏನು ಜಾರ್ ಇದು?
ಇದು ಜಾರು, ಉಪ್ಪಿನಕಾಯಿ ಜಾರು, ಸಾಲ್ಟ್ ಹಾಕೋಕ್ಕೆ.
ಹಾಂ ಹಾಂ ಹಾಂ, ಏನು ಪ್ರೈಸ್ ಇದು?
ಹಾಂ, 50, 100, 300 ಅಲ್ಲ ಅಲ್ಲ, ಹೋಲ್ಸೇಲ್ ಸೈಜ್ ಮೇಲೆ.
ಎಲ್ಲ ಹೋಲ್ಸೇಲನಾ? ಇದೆಲ್ಲ ಏನು?
ಇದು ಬೋನ್ಸೈ ಪಾಟ್.
ಓಕೆ, ಏನು ಡಿಸೈನ್ಸ್ ಎಲ್ಲ ಇದೆ ಪಾಟ್?
ಎಲ್ಲ ಡಿಸೈನ್ ಐತೆ, fancy fancy design, colour colour.
ಹಾಂ, ಏನು ಪ್ರೈಸ್ ಇದೆಲ್ಲನೂ ಪಾಟ್ಸು?
ಆ ಟೆರಕೋಟಾದು 500 600 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ,
800, 900 ಹಂಗೆ ಮೇಲೆ.
ಇದೆಲ್ಲ ಸ್ಮಾಲ್ ಸ್ಮಾಲ್ ಪಾಟು 100 100 ರೂಪಾಯಿ.
ಸ್ಮಾಲ್ 100 100 ರೂಪಾಯಿ ಅದು. ಹಾಂ, 100 ರೂಪಾಯಿ, 150 ರೂಪಾಯಿ ಎಲ್ಲ ಹೋಲ್ಸೇಲ್.
ಎಲ್ಲ ಹೋಲ್ಸೇಲ್. ಯಾರಿಗಾದ್ರೂ ಏನಾದ್ರು ಗಿಫ್ಟ್ ಕೊಡ್ಬೇಕಂತಂದ್ರೆ ಹೋಲ್ಸೇಲು ಕೊಡ್ತೀರಾ?
ಹಾಂ, ಸಿಗತ್ತೆ ಸಿಗತ್ತೆ, ಕೊಡ್ತೀನಿ.
ಓಕೆ, ಏನು ಬಲ್ಕಾಗಿ ತೊಗೊಬೇಕು.
ಹಾಂ, ತಗೋಬೇಕು. ಆ ಸೈಡ್ದು ಟೆರಕೋಟಾದು ಮಣ್ಣಿನ ಪಾಟ್.
ಮತ್ತು ಇದು ಮಣ್ಣಿನ ಪಾಟ್ಸಾ ಇವು? ಏನು ಪ್ರೈಸು?
ಅದೇ ಅಷ್ಟೇ, ಸೈಜ್ ಮೇಲೇ,
ಓಕೆ,
ಯಾವ ಸೈಜ್ ತೊಗೊಳ್ತೀರ ಆ ಥರ.
ಏನು ಸ್ಟಾರ್ಟಿಂಗ್ ಪ್ರೈಸ್ ಇದೆ?
400 ರೂಪಾಯಿ ಸ್ಟಾರ್ಟಿಂಗ್ ಐತೆ ಅದ್ನಲ್ಲಿ.
ಓಕೆ,
ಹಾಂ,
ಇದೇನು ಐಟಮು?
ಇದು ತಬ್ಲಾ ಸೆಟ್ಟಿಂಗ್, ಮ್ಯೂಸಿಕ್ ಸೆಟ್.
ಮದುವೆ ಮನೆಗೆಲ್ಲ ಇಟ್ಕೊಳ್ಳಿ ಇಡೋದಕ್ಕ.
ಹಾಂ, ಸೊ ರಾಜಸ್ಥಾನ್ ಸೆಟ್ ಇದು.
ರಾಜಸ್ಥಾನ. ಎಷ್ಟು ಸೆಟ್ ಅದು?
ಸೆಟ್ 600 ರೂಪಾಯಿ.
600 ರೂಪಾಯಿ.
ಹಾಂ, ಇದು ಜಾರು.
ಜಾರ್ ಏನು ಪ್ರೈಸಸ್ಸು?
50, 200, 300, 400, 150, 100 ರೂಪಾಯಿ.
ಹಾಂ, ಏನು ಉಪ್ಪಿನಕಾಯಿ ಹಾಕೋಂಥದ್ದಾ?
ಹಾಂ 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 ಉಪ್ಪಿನಕಾಯಿ ಜೋಡಿ 500 ರೂಪಾಯಿ ಅದು.
ಮತ್ತೆ ಇದು ಏನಂತಾರೆ ಇದನ್ನ?
ಮಾರ್ಕ್ಸ್ ಕೇಳ್ತಾರೆ ಮನೆ.
ಮಾಸ್ಕ ಗೋಡೆಗೆ ಹಾಕ್ ಮಾಡೋದು.
ಹಾಂ, ಗೋಡೆಗೆ ಹಾಕೋದು. ಹಾಂ,
ಏನು ಪ್ರೈಸ್ ಇದು?
ಇದು ಪ್ರೈಸ್ 500 ರೂಪಾಯಿ ಜೋಡಿ.
ಆಯ್ತು, ಓಕೆ. ಮತ್ತೆ ಇದು ದೀಪಗಳಿಟ್ಟಿದ್ದೀರಿ.
ಇದು ದೀಪ ಸಿಕ್ಕತ್ತೆ, ಇದು ಐತೆ, ಅದು ಫೆನ್ಸ್ ದೀಪ ಐತೆ, ಹ್ಯಾಂಗಿಂಗ್ ಪಾಟ್ ಕಟಿಂಗ್ದು.
ಹಾಂ ಹಾಂ
ಹಾಂ,
ಸರ್, ಇದು ಶಾಪ್ ಹೆಸ್ರೇನು?
ಶ್ರೀರಾಮ್ಪುರ ಜಕ್ಕೂರಲ್ಲಿ ಬರುತ್ತೆ ಅದು.
ಹಾಂ, ಏನು shop name?
Jakkur main road, Jakkur main road, terracotta pot, terracotta.
ಅಲ್ಲ, ಶಾಪ್ ನೇಮ್ ಏನು ಇಟ್ಟಿದ್ದೀರಿ? ಹಾಂ, ಏನು ಎಲ್ಲ ಅಂದರೆ ಎಲ್ಲಿಂದ ತರೋದು ಇದೆಲ್ಲ ಐಟಮ್ಸು?
ಇದು ಕಲ್ಕತ್ತಾ, ರಾಜಸ್ಥಾನ್, UP ಎಲ್ಲ ಕಡೆ ತೊಗೊಂಡು ಬರೋದು.
ಹಾಂ, ಎಷ್ಟಕ್ಕೆ ಸಿಗುತ್ತೆ ಇಲ್ಲಿ ಬಂದರೆ ಸ್ಟಾರ್ಟಿಂಗ್ ಪ್ರೈಸು?
100 ರೂಪಾಯಿ ಸ್ಟಾರ್ಟ್.
ಹಾಂ, 100 ರೂಪಾಯಿಂದ ಎಷ್ಟುವರೆಗೂ ಇರುತ್ತೆ?
ಹಾಂ, 100 ರೂಪಾಯಿ, 8,000.
8,000.
ಹಾಂ, ಮನೆಗೆ ಮಾಲಲ್ಲಿ ಇದು ಎಲ್ಲ ಮನೆಯಲ್ಲಿ ಫ್ಯಾನ್ಸಿ ಪಾಟ್, ಸೋಪು ಆಫೀಸಲ್ಲಿ ಇಕ್ಕೋದು.
ಎಲ್ಲ ಹೋಲ್ಸೇಲ್ ಕೊಡ್ತೀರಾ?
ಹೋಲ್ಸೇಲ್ ಕೊಡ್ತೀನಿ.
ಅಡ್ರೆಸ್ ಹೇಳೋದಾದರೆ?
Telecom Layout, ಇದು Srirampura underpass bridge, main road.
Main road.